ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಶಶಿಯವರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಬರ್ತಾರೆ, ಕಾವೇರಿ ಮಿಸ್ಸಿಂಗ್ ಅಂತ. ಅವರು ಇದನ್ನು ಕೂಲಂಕಷವಾಗಿ ಪರಿಶೀಲಿಸಿ, ಯಾಕಂದರೆ ಇದು ಪಬ್ಲಿಕ್ ಆಗೋದು ಬೇಡ, ದಯವಿಟ್ಟು ಅಂತ ಪೊಲೀಸರಿಗೆ ಶಶಿ ಅವರು ಹೇಳ್ತಾರೆ. ಆಯಿತು ಸರ್, I can understand ಅಂತ ಪೊಲೀಸವರು ಹೇಳ್ತಾರೆ. ಸರ್ ದಯವಿಟ್ಟು ಹುಡುಕೊಡಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಮಾಡಿರೋ ಕೆಲಸ ಅವನೇ ಕಾವೇರಿನ ಬೆಟ್ಟದಿಂದ ದೂಕಿರೋದು, ಮತ್ತೆ ಕೈ ಮುಗಿದು ಬೇಡ್ಕೊಳ್ತಾನೆ. ಪೊಲೀಸ್ ಅವರಿಗೆ ಗೊತ್ತಾದ ನಂತರ ಇದೇ ಅಗಸ್ತ್ಯರಿಗೆ ಮಾರಿ ಹಬ್ಬ. ಅಗಸ್ತ್ಯ ಅವರು ಬೇಕು ಅಂತಲೇ ಅಲ್ಲಿ ಕಣ್ಣೀರು ಹಾಕೋ ರೀತಿ ಮಾಡ್ತಾರೆ, ಕಣ್ಣೀರು ಒರೆಸೋ ರೀತಿ ಮಾಡ್ತಾರೆ ಅಗಸ್ತ್ಯ ಅವರು ಸ್ಟೇಷನಲ್ಲಿ. ಅಂಬಿಕಾ ಅವ್ರ ಮಗಳು ಅನಿಕಾನೇ ಮತ್ತು ಅಳಿಯ ವಿವೇಕ್ನ ಕರೆಸ್ಕೊಳ್ತಾರೆ ಕಾವೇರಿ ಮಿಸ್ ಆಗಿದ್ದಕ್ಕೆ. ನಾನು ಏನೋ ತಮಾಷೆಗೆ ಕಾವೇರಿ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡೆ, ಆದರೆ ಇನ್ನೂ ಬಂದಿಲ್ಲ ಅಂತ ಅಂಬಿಕಾ ಅವರು ಹೇಳ್ತಾರೆ. ಮಾಮ್, ಏನು ಹೇಳ್ತಾ ಇದೀಯಾ ನೀನು? ಅವಳು ಮೊದಲೇ ಡ್ರಾಮಾ ಕ್ವೀನು, ಇಲ್ಲೇ ಎಲ್ಲೋ ಹೋಗಿರ್ತಾಳೆ ನಮ್ಮನ್ನು ಆಟ ಆಡಿಸೋದಕ್ಕೆ ಅಂತ ಅನಿಕಾ ಅವರು ಹೇಳ್ತಾರೆ. ಹಾಗೇನಿಲ್ಲ ಅನಿಕಾ, ಯಾಕಂದರೆ ಬರೋದಾಗಿದ್ದರೆ ಎಷ್ಟೊತ್ತಿಗೆ ಬರ್ತಿದ್ರು ಅಂತ ವಿವೇಕ್ ಅವರು ಹೇಳ್ತಾರೆ. ಹೌದು, ನಾನು ಏನೋ ನಮ್ಮನ್ನು ಆಟ ಆಡಿಸ್ಕೊಳ್ತಾಳೆ ಅಂತ ನಾನು ಅಂದ್ಕೊಂಡೆ, ಆದರೆ ಇಲ್ಲ, ಅವಳು ಮಿಸ್ ಆಗಿದ್ದಾಳೆ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ವಿವೇಕ್ ಅವರು ನಿಂತ್ಕೊಂಡಿರ್ತಾರೆ. ಅಗಸ್ತ್ಯ ಅವರು ಬರ್ತಾರೆ ಕಂಪ್ಲೇಂಟನ್ನು ಕೊಟ್ಟು. ಬಂದು ಕಂಪ್ಲೇಂಟ್ ಕೊಟ್ಟು ಅಜ್ಜಿ ಹತ್ರ ಹೇಳ್ತಾ ಇರ್ತಾರೆ, ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ ನಾವು ಅಂತ. ಅನಿಕಾ ಅವರು ಅಲ್ಲಿ ಬಂದಿರ್ತಾರೆ, ವಿವೇಕ್ ಅವರು ಕೂಡ ಇರ್ತಾರೆ. ಎಲ್ಲರೂ ಪರಸ್ಪರ ಕೂತ್ಕೊಂಡು ನಿಂತ್ಕೊಂಡು ಚರ್ಚೆ ಮಾಡ್ತಾ ಇರ್ತಾರೆ, ಕಾವೇರಿ ಎಲ್ಲಿಗೆ ಹೋಗಿರ್ಬೋದು, ಕಾವೇರಿ ಇಲ್ಲ ಅಂದರೆ ಕನ್ನಡ ರಾಜ್ಯೋತ್ಸವ ಮುಗಿಸಿದ ನಂತರ ಗೆದ್ದ ಹುಡುಗರ ಮನೆಗೆ ಯಾರಿಗಾದರೂ ಸರ್ಪ್ರೈಸ್ ಕೊಡೋದಕ್ಕೆ ಅಲ್ಲಿಗೆ ಹೋಗಿರ್ಬೋದಾ ಅಂತ ವಿವೇಕ್ ಅವರು ಹೇಳ್ತಾರೆ. ಅಜ್ಜಿಗೆ ಫೋಟೋ ಬಿದ್ದಿರೋದು ನೆನಪು ಬರುತ್ತೆ. ಓ, ಅದೊಂದು ದೊಡ್ಡ ಅಪಾಯ ಆಗೋ ರೀತಿ ಇದೆ, ಮುನ್ಸೂಚನೆ ಕೊಟ್ಟಿದ್ದಾರೆ ನನ್ನ ಗಂಡ ಅಂತ ಅಜ್ಜಿಗೆ ನೆನಪಾಗುತ್ತೆ. ನೇತ್ರ ಅವರು, ಅಜ್ಜಿ ನೀವೇನು ಬೇಜಾರು ಮಾಡ್ಕೋಬೇಡಿ, ಕಾವೇರಿ ಬಂದೇ ಬರ್ತಾರೆ, ಕಾವೇರಿ ಟೀಚರಮ್ಮ ಅಂತ ನೇತ್ರ ಹೇಳ್ತಾರೆ. ಶಶಿಯವರು ಕೂಡ ಅಲ್ಲೇ ನಿಂತ್ಕೊಂಡು ಇರ್ತಾರೆ. ಅಲ್ಲಿ ವಿವೇಕ್, ಮಾವ ನಿಮ್ಮ ಜೊತೆ ನಾನು ಮಾತಾಡಬೇಕು ಅಂತ ಹೇಳ್ತಾರೆ. ಊಟ ಆದಮೇಲೆ ಮಾತಾಡೋಣ ಅಂತ ಹೇಳ್ತಾರೆ. ರವಿನ ಕರ್ಕೊಂಡು ಅಂಬಿಕಾ ಸಪ್ರೇಟಾಗಿ ಹೋಗ್ತಾರೆ. ಸಪ್ರೇಟಾಗಿ ಹೋಗಿ, ಯಾಕಂದರೆ ರವಿ ನೋಡು, ನೀನೇನಾದರೂ ಮಾಡಿದ್ಯಾ ಕಾವೇರಿಗೆ? ಇಲ್ಲ ಅತ್ತೆ, ನಿಮ್ಮ ಮೇಲಾಣೆ, ನಾನು ಅವತ್ತೇನೋ ತಮಾಷೆಗೆ ಹೇಳಿರೋದು ಈ ಕಾವೇರಿನ ಮುಗಿಸ್ತೀನಿ ಅಂತ, ಆದರೆ ನನಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ನಿಮ್ಮ ಮೇಲಾಣೆ ಅಂತ ತಲೆ ಮೇಲೆ ಕೈ ಇಟ್ಟು ರವಿ ಅವರು ಹೇಳ್ತಾರೆ. ಅಗಸ್ತ್ಯ ರೂಮಲ್ಲಿ ಫೋಟೋ ನೋಡ್ತಾ ಇರ್ತಾನೆ. ಮಾಡಿರೋ ಕೆಲಸನೇ ಅಂಥದ್ದು ದೊಡ್ಡದು, ಫೋಟೋ ನೋಡ್ತಾ ಇರ್ತಾನೆ. ಅವರಮ್ಮ ಅಲ್ಲಿಗೆ ಕಾಫಿಯನ್ನು ತೆಗೆದುಕೊಂಡು ಬರ್ತಾರೆ. ಬಂದು ಅಗಸ್ತ್ಯನ ಹಿಂದೆ ನಿಂತ್ಕೊಳ್ತಾರೆ. ಕಡೆಗೆ ಅಗಸ್ತ್ಯನ ಕರೆದು, ಅಗಸ್ತ್ಯ ಇನ್ನೂ ಡ್ರೆಸ್ ಚೇಂಜ್ ಮಾಡಿಲ್ವಾ, ನಿನಗೆ ಡ್ರೆಸ್ ಚೇಂಜ್ ಮಾಡಿಸೋದಕ್ಕೂ ಕಾವೇರಿ ಬರಬೇಕಾ ಇಲ್ಲಿಗೆ ಅಂತ ಹೇಳ್ತಾರೆ ಅಂಬಿಕಾ ಅವರು. ಅಗಸ್ತ್ಯ, ಏನಾಯಿತು ಅಗಸ್ತ್ಯ, ಯಾಕೆ ಕಣ್ಣೀರು, ಯಾಕೆ ಅಳ್ತಾ ಇದೆಯಾ ಅಂತ ಅಗಸ್ತ್ಯ ಅವರು ಮುಖವನ್ನು ಒರೆಸ್ತಾರೆ ಅಂಬಿಕಾ ಅವರು.
ಅಜ್ಜಿ ಮಲ್ಕೊಂಡಿರ್ತಾರೆ. ರಾತ್ರಿ ಮಧ್ಯರಾತ್ರಿ ಬೆಲ್ಲಾಗುತ್ತೆ. ಬೆಲ್ಲಾದಾಗ ಹೋಗಿ ಬಾಗಿಲ ತೆಗಿತಾರೆ. ಕಾವೇರಿ ಅವರು ಇರ್ತಾರೆ. ಕಾವೇರಿ, ಎಲ್ಲೋಗಿದ್ದೆ ಅಮ್ಮ, ಎಲ್ಲೋಗಿದ್ದೆ ನೀನು? ಬರ್ರೋ ಎಲ್ಲರೂ ಬನ್ನಿ, ನೋಡಿ ಇಲ್ಲಿ ಕಾವೇರಿ ಬಂದಿದ್ದಾಳೆ ಅಂತ ಕರೀತಾರೆ. ರವಿ ಬರ್ತಾರೆ. ರವಿ ಬಂದು, ಅಮ್ಮ ಎಲ್ಲಮ್ಮ ಕಾವೇರಿ? ಇಲ್ಲ, ನಿಮಗೆ ಭ್ರಮೆ ಆಗಿದೆ ಅಂತ ಹೇಳ್ತಾರೆ. ಅಗಸ್ತ್ಯ ಆಮೇಲೆ ವಿವೇಕ್ ಅಲ್ಲಿ ಬರ್ತಾರೆ. ಬಂದು, ಅಜ್ಜಿ ನಿಮಗೆ ಅದೇ ಗುಂಗಲ್ಲೇ ಮಲ್ಕೊಂಡಿದ್ದೀರಾ, ಹಾಗಾಗಿ ಹೀಗೆ ಆಗಿದೆ, ಬನ್ನಿ ಮಲ್ಕೊಳ್ಳಿ, ಇದು ಭ್ರಮೆ ಅಂತ ಕರ್ಕೊಂಡು ಹೋಗ್ತಾರೆ. ನೀರನ್ನು ಕುಡಿಸ್ತಾರೆ. ಅತ್ತೆ ನಾನು ನಿಮ್ಮ ಜೊತೆ ಮಲ್ಕೊಳ್ತೀನಿ ಬನ್ನಿ ಅಂತ ಅಂಬಿಕಾ ಹೇಳ್ತಾರೆ. ಅಗಸ್ತ್ಯ ಅಲ್ಲಿ ಹುಡ್ಕಾಡ್ತಾನೆ, ಕಾವೇರಿ ಬಂದಿದ್ದಾಳೆ ಅಂತ ಅಂದಾಗ ಹೆದರ್ಕೊಂಡು. ಬೆಳಗಿನ ಜಾವ ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ಹೇಳ್ತಾರೆ, ಅಗಸ್ತ್ಯನ ಜೊತೆ ಮಾತಾಡಬೇಕು ನಾನು ಅಂತ ಹೇಳ್ತಾರೆ. ಶಶಿ ಅವರು ಅಗಸ್ತ್ಯನ ಕರೀತಾರೆ. ಕರೆದಾಗ ಅಗಸ್ತ್ಯ ಬರ್ತಾನೆ. ಏನು ವಿಷಯ ಅಂತ ಕೇಳಿದಾಗ ಹೇಳ್ತಾರೆ, ಇವನು ಸೌದೆ ಕಡೆಯವನು, ಇಲ್ಲಿ ಅವತ್ತಿನ ದಿನ ಕಾವೇರಿ ಮಿಸ್ ಆಗಿದ್ದ ದಿನ ಕಾವೇರಿ ಅಲ್ಲಿ ಲೇಡಿ ಸೌಂಡ್ ಆಗಿದೆ ಬೆಟ್ಟದ ಹತ್ರ, ಮತ್ತು ಲೇಡಿ ಸೌಂಡ್ ಆಗಿದ ನಂತರ ತಕ್ಷಣ ಕಾರು ಸೌಂಡ್ ಕೂಡ ಆಗಿದೆ ಅಂತ ಪೊಲೀಸವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.